ಯವ್ವ, ನಮ್ಮ ನ್ಯಾಯ ಸಿಗ್ತತಂತೀಯ? ಬರ್ತಾರ ಅವರು?
ಊರು ಹಿರಿಯರು ಕಡ್ದಾರಂದ್ರೆ ಒಲ್ಲೆ ಅಂದಾರನ? ಪಂಚಾಯತಿಗೆ ಮರ್ಯಾದೆ ಕೊಟ್ಟು ಬರಬೇಕು. ಸರಿ, ನಾ ಮಾತಾಡೋ ಮಾತಿಗೆ ಅವ್ರವ್ವ ತತ್ತರಿಸಿ ಹೋಗ್ಬೇಕು. ನಾ ಗಂಗಾರವ್ವ ಕಣ್ಣು ಮುಚ್ಕೊಂಡು ನಿನಗೆ ಹಾಂ ತಾಳಿ ಕಟ್ಟಪ್ಪ ನನ್ನ ಮಗಗೆ ಅನ್ಬೇಕು. ಹಂಗತಿ ಮಾತಾಡ್ತೀನಿ ನಾನು.
ನಮಸ್ಕಾರ ರೀ. ಏನ ಹೇಳ್ ಕಳಿಸಿದ್ರಿ ಅಂತ?
ನಮಸ್ಕಾರ ರೀ ಗೌಡ್ಶೇನಾರ. ಗೌಡ್ರು ಬರ್ಲಿಲ್ರಿ?
ಇಲ್ರಿ, ಅವ್ರ ಊರಾಗ ಇಲ್ಲ ಹೇಳ್ರಿ.
ಏನಿಲ್ರಿ, ಅದ ಇವ್ರು ನಿಮ್ ಬೀಗ್ರು ನಮ್ಗೆ ಅನ್ಯಾಯ ಆಗೈತಿ, ಮತ್ತ ಈಗ ಹೆಣ್ ಕೊಡಂಗಿಲ್ಲ ಅಂತಾರ ಅಂತೇಳಿ ನಿಮ್ ಮ್ಯಾಗ ದೂರ್ ಕೊಟ್ರ, ಅದಕ್ಕ ವಿಚಾರಣೆ ಮಾಡಿದ್ರಾತಂತ ಕರ್ಸಿದೀವ್ರಿ.
ನೋಡ್ರಿ, ಈಗ ನಿಶ್ಚಿತಾರ್ಥ ಆಗೈತಿ. ಆಗಿಂದ ಈಗ ನಾವು ಲಗ್ನ ಮಾಡ್ಕೊಡಂಗಿಲ್ಲ ಅಂತಂತಾರೆ. ಈಗ ನಮ್ಮ ಮಗನ ಬಾಳೆನೂ ಹಾಳು ಹೋದಿಲ್ರಿ. ಈಗ ಹೇಳ್ರಿ ನೀವು, ನಮಗೂ ಎಷ್ಟು ಸುಮಾರು ರೀ ಊರಾಗ?
ಗೌಡ್ ಶನಿಯಾರ, ಇದಕ್ಕೆ ನೀವೇನಂತೀರಿ?
ಅನ್ನಕ್ಕೇನೈತ್ರಿ, ನಮ್ಗೇನ ಏನು ಅಭ್ಯಂತರ ಇರಲಿಲ್ಲ ಕೊಡಾಕ. ಆದ್ರ ಹುಡುಗ ಮಾತ್ರ ಭಾಳ ಸಂಶಯ ಮಾಡ್ತಾನ್ರಿ. ಅದಕ್ಕೆ ಕಣ್ಣು ಕಂಡು ಯಾರ್ರೀ ಬಾವಿ ಬೀಳ್ತಾರ? ಅದಕ್ಕೆ ನಾವು ಹುಡುಗಿನ ಕೊಡಂಗಿಲ್ಲ ಅಂತೇಳಿ ಅಂದೀವಿ ನೋಡು.
ಅಯ್ಯಯ್ಯ, ಅದು ಹೆಂಗ್ರಿ? ಅಲ್ಲ, ಕಾಲಕ್ಕೆ ಸರಿಯಾಗಿ ಈಗ ಫೋನು ಪಾನು ಬಂದವ, ಫೋನ್ನೇ ಮಾತಾಡ್ತಿರ್ತಾರ. ಎಲ್ಲೇದಿ ಅಂತ ಕೇಳೋದು ತಪ್ಪನು? ಈ ಅಂತಾದ್ರಿ ಇವ್ರದ್ದು ಅದಕ್ಕೆ ಸಂಶಯ ಅನ್ನೋದನ್ರಿ? ಆಟಕ್ಕೆ ಈಗ ಹೆಣ್ ಕೊಡಂಗಿಲ್ಲ ಅಂತ ನಿಂತಾರ ನೋಡ್ರಿ. ಈಗ ಹೇಳ್ರಿ, ಇದು ಯಾವ ನ್ಯಾಯ?
ಗೌಡ್ಶೇನಾರ, ತಪ್ಪಲ್ಲನ್ರಿ? ಅಲ್ರಿ, ಇಟಕ್ಕೆಲ್ಲ ಸಂಬಂಧ ಮುರ್ಕೊಳಕಾಗತ್ತನ್ರಿ?
ನಾವು ಇಟಕ ಆಟಕ್ಕ ಸಂಬಂಧ ಮುರ್ಕೊನವ್ರನ್ನೂ ಅಲ್ಲ. ಆದ್ರ
ಇವರಿಂದ ಅನುಭವಿಸೋದಕ್ಕೆ ನಾ ಹೇಳ್ತೀನಿ ತಡಿಬೆ. ನೋಡ್ರಿ, ನಾ ಸಾಲಿ ಕಲಿಯುವಲ್ಲೇ ನನ್ನ ಹೆಣ್ಮಕ್ಳು ಮಾತಾಡ್ತಾರ, ಗಂಡ್ಮಕ್ಳು ಮಾತಾಡ್ತಾರ. ಹಂಗಂತೇಳಿ ನೀ ಅವ್ನ ಯಾಕೆ ಮಾತಾಡ್ಸಿದಿ, ಆಕಿನ ಯಾಕೆ ಮಾತಾಡ್ಸಿದಿ, ಹಂಗೆ ಯಾಕೆ ಹಿಂಗೆ ಯಾಕೆ ಅಂಥೇಳಿ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಹೇಳ್ರಿ? ಇನ್ನು ಯಾವ ಕಾಲದಾಗ ಅದಾರ ಇವ್ರು? ಎಲ್ಲದಕ್ಕೂ ಸಂಶಯ ಪಡುದ. 5 ನಿಮಿಷ ಆಗಿರಂಗಿಲ್ಲ ಫೋನ್ ಹಚ್ಚಿ ಎಲ್ಲೆದಿ ಏನು ಮಾಡಕತ್ತಿ, ಎಲ್ಲೆದಿ ಏನು ಮಾಡಕತ್ತಿ, ಇಂಥವನ ಸಂಶಯ ಮಾಡೋರು ಕೂಡ ಅದು ಹೆಂಗ್ರಿ ಜೀವನ ಮಾಡ್ಬೇಕು ಮುಂದೆ? ನಾನು ಇವ್ರನ್ನ ನೆಚ್ಕೊಂಡು ಹೆಂಗೆ ಇವ್ರ ಕೈಲಿ ತಾಳಿ ಕಟ್ಟಿಸ್ಕೊಂಡು ಜೀವನ ಮಾಡ್ಬೇಕು?
ಅಲ್ರಿ, ನಾನು ಪ್ರೀತಿಯಿಂದ ಎಲ್ಲಿದಿ ಅಂತ ಕೇಳೋದು ತಪ್ಪನ್ರಿ? ಹೆಂಗೆ ಹೇಳ್ತಾರ ನೋಡ್ರಿ ಇವ್ರು. ಅಲ್ಲ, ಕಾಲ್ಮಾನ ಎಲ್ಲ ಸುಮಾರು ಅದಾವು, ಅದಕ್ಕೆ ಗಂಡ್ಮಕ್ಳ ಜೊತೆ ಯಾಕೆ ಮಾತಾಡ್ತೀಯ ಅಂತ ಅಂದಿದ್ದು ಒಂದು ಮಾತು, ಅದನ್ನೇ ಹಿಡ್ಕೊಂಡು ಕುಂತು ಬಿಟ್ಟಾರ ನೋಡ್ರಿ ಇವ್ರು.
ಹಂಗತಿ ಅಂದ್ರೆ ನಾನೇ ಕೊಲ್ಲೆ ಅಂತಿದ್ದೀನಿ ರೀ. ಇವರು ಎಷ್ಟು ಕೆಟ್ಟದಾಗ ಮಾತಾಡ್ತಾರೆ ಗೊತ್ತಾ? ನನ್ನ ಫ್ರೆಂಡ್ಸ್ ಮುಂದೆ ನನ್ನ ಅವಮಾನ ಮಾಡಿದ್ರು. ಅವ್ನು ಕೂಡದಿ ಇವ್ನು ಕೂಡದಿ, ಅವನ ಜೊತೆ ಯಾಕೆ ಮಾತಾಡಿದಿ, ಇವನ ಜೊತೆ ಯಾಕೆ ಮಾತಾಡಿದೆ ಅಂತ ಈಗ ಇಷ್ಟೊಂದು ಸಂಶಯ ಪಡ್ತಾರೆ ಇವರು. ಮುಂದೆ ನನ್ನ ಮದುವೆ ಈಗಿಂದ ಸಂಶಯ ಪಡಂಗಿಲ್ಲ ಅನ್ನೋದು ಏನ್ರಿ ಗ್ಯಾರಂಟಿ? ಈಗ ಇಷ್ಟೆಲ್ಲ ಮಾತಾಡ್ತಾರೆ, ಕೆಟ್ಟದಂಗೆ ಮಾತಾಡ್ತಾರೆ. ಹೆಂಗೆ ಕಣ್ಣು ಕಂಡು ಇವ್ರು ನಾ ಮದುವೆ ಆಗಲಿ? ನೋಡ್ರಿ ಹೆಂಗೆ ಮಾತಾಡ್ತಾಳ ಹುಡುಗಿ. ಅಲ್ಲ, ಏನೋ ಪ್ರೀತಿಯಿಂದ ಎಲ್ಲಿದಿ ಏನು ಎತ್ತ ಅಂದಿದ್ದಕ್ಕೂ ಸಂಶಯ ಅಂತಂದ್ರೆ ಏನು ಹೇಳ್ಬೇಕು ನೋಡ್ರಿ ಇದಕ್ಕೆ. ನೀವ ಹಿರಿಯರ, ನೀವ ಇದನ್ನ ವಿಚಾರ ಮಾಡ್ರಿ.
ಏ, ಹಂಗತಿ ಅಂದ್ರೆ ಹೆಂಗವ? ಏನ ನಿನ್ ಮ್ಯಾಗಿನ ಪ್ರೀತಿಗೆ ಎಲ್ಲಿದಿ ಅಂತೇಳಿ ಕೇಳ್ತಾರ, ಏನ್ ತಪ್ಪಾತು?
ನಿಮ್ಮ ಮಕ್ಕಳಿಗೂ ಹಿಂಗ ಮಾಡಿದ್ರೆ ಸುಮ್ಮನೆ ಇರ್ತಿದ್ರೇನ? ಬರೀ ಎಲ್ಲಿದಿ ಏನದಿ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರ. ಈ ಮದುವೆ ಮುಂಚೆನೇ ಇಷ್ಟೊಂದು ಮಾತಾಡ್ತಾನೆ ಈತ, ಮದುವೆ ಆಗಿದ್ದು ಎಷ್ಟು ಮಾತಾಡಕ್ಕಿಲ್ಲ. ನನ್ನ ಮಗಳು ಇಂಥವ್ನು ಕೂಡ ಏನ ಚಂದಾಗ ಇರ್ತಾಳ?
ಈ ಜಗದಾಗ ನಿಮ್ಮ ಮಗಳು ಇದ್ಲಂದ್ರ ಸುಮ್ಮನೆ ಕಣ್ಣು ಮುಚ್ಕೊಂಡು ಕೊಟ್ಟು ಬಿಡ್ತಿದ್ರೇನ? ಏನಂತ ಹೇಳ್ತೀರಿ? ಮದುವೆ ಅಂದ್ರೆ ಏನು? ಮೊದಲೇ ಕಾಲಿ ಆ ಮದುವೆ ಅನ್ನೋ ಒಂದು ಪವಿತ್ರವಾದ ಸಂಬಂಧ ಒಳಗ ನಂಬಿಕೆನ ಮುಖ್ಯ ಆಗಿರ್ತೈತಿ. ಮೊದ್ಲೇಕ ಆ ನಂಬಿಕೆನೇ ಇಲ್ಲ ಇವಂಗ. ಅದು ಹೆಂಗ್ರಿ ಕೊಡ್ಬೇಕು ಕಣ್ಣು ಕಂಡ? ಅದು ಹೆಂಗ್ರಿ ನನ್ನ ಮಗಳನ್ನ ಬಾವಿ ತಳ್ಳಿ ನಾನು? ನಿಮ್ಮ ಮಕ್ಕಳಾಗಿತ್ತಂದ್ರೆ ಸುಮ್ ಬಿಡ್ತಿದ್ರೆ ನೀವು? ಏನ್ ಹೇಳಕತ್ತೀರಿ ನೀವು? ಅವ್ರು ಹೇಳಿದ್ರಂತ ನೀವು ಕೇಳಿದ್ರಂತ ನೋಡ್ರಿ, ನಮ್ಗಂಕರು ಆಗಂಗಿಲ್ಲ, ನಾವಂಕರು ನಮ್ಮ ಮಗಳನ್ನ ಇಟ್ಟು ಕೊಡಂಗಿಲ್ಲ.
ಈಗ ನಮ್ಮ ಹುಡುಗಗ ಹೆಣ್ಣು ಹತ್ತಂಗಿಲ್ಲ. ಈ ಹುಡುಗನ ಹತ್ರ ಏನೋ ದೋಷ ಇರ್ಬೇಕು, ಅದಕ್ಕೆ ಬಿಟ್ಟಾರ, ನಿಶ್ಚಿತಾರ್ಥ ಮಾಡಿನೋ ಅದಕ್ಕೆ ಸಂಬಂಧ ಬಿಟ್ಟಾರ ಅಂತಾರ. ನನ್ನ ಮಗನ ಬಾಳೆ ಹೆಂಗ, ನನ್ನ ಮಗನ ಬಾಳೆ ಹಾಳು ಮಾಡ್ಬೇಕನ? ಇರೋ ಒಬ್ಬ ಗಣಮಗದನ ನಮಗೂ ಹಿಂದ ಮುಂದೆ ಸತ್ಯಕರಿ ಇಲ್ಲ, ಅದು ಹೆಂಗಾಗುತ್ತೆ?
ಮೊದ್ಲೇಕ ತಾಯಿ ಅದಕ್ಕೆ ಚಂದನ ಬುದ್ಧಿ ಕಲಿಸ್ಬೇಕು. ನೋಡಪ್ಪ, ಈ ಸಂಶಯ ಅನ್ನೋದು ಇರಬಾರ್ದು, ಚಂದಗೆ ಇರಪ್ಪ ಅಂತೇಳಿ ನೀವು ಬುದ್ಧಿ ಕಲಿಸ್ಬೇಕಿತ್ತು. ನೀವು ಮೊದ್ಲೇಕ ಚಂದಾಗಿಟ್ಟಿದ್ದೆ ಅಂದ್ರ ಅವ ಯಾಕೆ ಹಂಗ ತೀರ್ತಿದ್ದ ನಿಮ್ಮ ಮಗ? ಯಾರೋ ಒಂದೇ ಏನೇ ಹೇಳ್ತಾರ ಅಂತೇಳಿ ನನ್ನ ಮಗಳನ್ನ ಹಾಳು ಬೈದು ದುಗ್ಸಾಕ ತಯಾರಿಲ್ಲ. ನಾ ನಿಮ್ಮ ಮಗ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ.
ಇದೇನು ಕಡಾ ಖಂಡಿತವಾಗಿ ಮಾತಾಡ್ತಾಳ ಅಲ್ಲಿ, ಏನು ಮಾಡು? ಅಲ್ಲ ಗೌಡ್ಶಿನರಿ, ಹಿಂಗತಿ ಅಂದ್ರೆ ಹ್ಯಾಂಗ? ಏನ ಒಂದ್ ತಪ್ಪಾಗಿರ್ತತಿ ಆ ಆಟಕ್ಕನ. ಅಲ್ಲ, ಒಂದ ತುತ್ತಿಗೆ ಹಳ್ಳ ಕಡಿಬಾರ್ದಲ್ಲ.
ನಾನು ಪಂಚಾಯತಿಗೆ ಗೌರವ ಕೊಡ್ತೀನಿ, ಆದ್ರೆ ಒಂದ ತುತ್ತಿಗೆ ಹಳ ಕಡಿಯಾಕತ್ತಿಲ್ಲ ನಾನು. ನೋಡ್ರಿ, ಈ ಮನುಷ್ಯ ಹೆಂಗದನ ಅಂತೇಳಿ ನನಗೆ ಗೊತ್ತೈತಿ. ನನ್ನ ಮಗಳು ಬಂದು ನನ್ನ ಮುಂದೆ ಎಲ್ಲ ಹೇಳ, ಈ ಜಗದಾಗ ನಿಮ್ಮ ಮಕ್ಕಳು ಏನಾದ್ರು ಇದ್ರ ನೀವು ಹಿಂಗ ಕೊಡ್ತಿದ್ರೆ ನಮ್ಮ ಮದುವೆ ಮಾಡಿ ಅದು ಹೆಂಗೆ ಹೇಳ್ತೀರಿ? ನಾನೊಬ್ರು ಮರೆ ಕೊಡಂಗಿಲ್ಲ, ಅದೇನು ಮಾಡ್ಕೊಂತಿ ಮಾಡ್ಕೋ ಹೋಗು.
ನೋಡ್ತೀನಂತ ನಿನ್ನ ಮಗಳನ್ನ ಯಾರು ಲಗ್ನ ಹಾಕಾರ ಅಂತೇಳಿ. ನೀನ ಕಾಲ್ ಹಿಡಿದು ನನ್ನ ಮಗಳಿಗೆ ತಾಳಿ ಕಟ್ಟಿಸವ ನಿನ್ನ ಮಗನ ನಿಂದ ಅಂತೇಳಿ ಕೇಳ್ಕೊಂಡ್ ಬರುವಂಗ ಮಾಡ್ಲಿಕ್ಕಂದ್ರ ನನ್ನ ಹೆಸರು ಕಲ್ಲ ಕಲ್ಲ ಅಲ್ಲ.
ನನ್ನ ಮಗಳ ಮನೆಯಾಗ ಹಂಗ ಇರುವಳಕ ಕನ್ಯೆಯಾಗಿ, ಆದ್ರೆ ನಿನ್ನ ಮಗಗೆ ಯಾವತ್ತೂ ಕೊಡಂಗಿಲ್ಲ. ಇದು ಪದರ್ನ್ಯಾಗ ಗಂಟು ಹಾಕೋ ನೀನು. ಕೊಟ್ಟ ಬೆದರಿಕೆಗೆಲ್ಲ ಹೆದರಕ್ಕೆಲ್ಲ ಈ ಪಾರಕ್ಕ ಅಲ್ಲೇ ಇಟ್ಕೊ ನಿಂದ.
ಇದೇನು ಒಬ್ರಿಗೆ ಹೆದರ್ಲೇ ಇಲ್ಲ. ಆ ಸುಮ್ಮನೆ ಹೋಗೇ ಬಿಟ್ಲಲ್ಲ, ಏನು ಮಾಡ? ತಾನ ಮಾತಾಡಿ ತಾನ ಎಲ್ಲ ಮಾತಾಡಿ ಹೋಗೇ ಬಿಟ್ಲು.
ನೋಡ್ಕೊಂತೀನಿ ಎಷ್ಟು ಸೊಕ್ಕೈತ್ ನೋಡು. ಒಂದೀಟ್ರ ಮರ್ಯಾದೆ ಕೊಡ್ತಾಳ ಐಕಿ. ಈಕೆ ಮಗಳನ್ನ ಯಾರು ಲಗ್ನ ಹಾಕಾರ ನೋಡಿ ಬಿಡ್ತೀನಿ. ಬಂದು ಸಂಬಂಧಿಗ ಎಲ್ಲ ಕಲ್ಲು ಹೋಗಿಲಿಕ್ಕಂದ್ರ ನನ್ನ ಹೆಸರು ಕಲ್ಲಿನ ಅಲ್ಲ.
ಮೀನಾಕ್ಷಿ, ಲಗುನ ಊಟ ತಗೊಂಬ, ನಾನು ಅಂಗಡಿಗೆ ಹೋಗ್ಬೇಕು, ಗೊತ್ತಾಗುತ್ತ.
ತಂತಡಿ ಬಕಾಸುರ್ ಬರ್ಮ, ಅದು ಏನು ಅಷ್ಟೊಂದು ಹೊಟ್ಟೆಸ್ತತೆ ನಿನಗೆ? ಒಂದೀಟು ಕಾಯಕಾಯಂಗಿಲ್ಲನು?
ಏ, ಆ ಅಂಗಡಿ ಹತ್ತೇಳಿ ಸರಿ ತೆಗಿಲಿಕ್ಕಂದ್ರ ಗಿರಾಕಿ ಬಂದ್ ಗಿರಾಕಿ ಎಲ್ಲ ಹೊಕ್ಕು. ಲಗುನ ಊಟ ಮಾಡಿ ಹೋಗ್ಬೇಕು ನೀನು. ನಾ ಹಂಗ ಹೊಕ್ಕಿನಂದ್ರೂ ಬಿಡಂಗಿಲ್ಲ. ಆ ಊಟ ಉಂಡ ಹೋಗಂತ ಹೇಳ್ತಿ.
ಉಪವಾಸ ಬಿದ್ದು ಹಟ್ಟಿ ಬಟ್ಟಿ ಕಟ್ಟಿ ಗಳಸಂತ ಹೇಳ್ತಾನೆ ನಾನು. ಮೊದ್ಲೇಕ ಚಂದಗ ಹೊಟ್ಟೆ ತುಂಬ ಊಟ ಮಾಡ್ಬೇಕು, ಕಣ್ ತುಂಬ ನಿದ್ದೆ ಮಾಡ್ಬೇಕು. ಹಿಂದೆಗಡೆ ಗಳಸೋದ್ರ ಮ್ಯಾಗ ಖ್ಯಾಲ್ ಇರ್ಬೇಕು. ಹೊಟ್ಟಿ ಬಟ್ಟಿ ಕಟ್ಟಿ ಅದೇನ ಅಂತಾರಲ್ಲ, ಅನಾರೋಗ್ಯಕ್ಕೆ ತುತ್ತಾಗಿ ನಡಬಟ್ಲೆ ಹೋಗುದನು. ತಗೋ ಊಟ ಮಾಡು.
ಹಂಗ ಹೊಂಟಿಲ್ಲ ಮೀನಾಕ್ಷಿ, ನಿಂದ್ರಿ ಇಲ್ಲಿ.
ಶಂಕರ, ಇನ್ನೂ ನನ್ನ ಕೆಲಸ ಐತಿ. ಏನು?
ನೀನು ಹೊಟ್ಟಿಗೆ ಏನಾರು ತಿಂದೆ ಏನು ಹಂಗ ಅಡ್ಡಾಡಕತ್ತೀವ?
ನಾ ಹಿಂದೆಗಡೆ ಊಟ ಮಾಡ್ತೀನಿ ಅಂತ, ನೀ ಊಟ ಮಾಡು.
ನಂಗೆಲ್ಲ ಗೊತ್ತೈತಿ, ನೀನು ಹೊತ್ತೇಳಿ ಸರಿಯಾಗಿ ಊಟ ಮಾಡಂಗಿಲ್ಲ ಅಂತೇಳಿ ಗೊತ್ತೈತಿ. ಬಾ, ಇಬ್ರು ಒಂದ ತಟ್ನೆ ಊಟ ಮಾಡೋಣ. ಇಲ್ಲ ಅಂದ್ರೆ ನೀನು ಊಟನ ಮಾಡಂಗಿಲ್ಲ. ಯಾರ್ಯಾರ ಆ ಜಂಪರ್ ಹೊಲಿರಿ, ಅದನ್ನ ತಗೋರಿ, ಅಳತಿ ತಗೋರಿ ಅಂತೇಳಿ ಬಂದ್ಬಿಡ್ತಾರ. ಹಾಂ, ಊಟ ಗೀಟ ಬಿಟ್ಟು ಕುಂತು ಬಿಡ್ತಿ. ಮತ್ತು ನನಗೆ ಹೇಳ್ತಾಳ ಆರೋಗ್ಯ ಭಾಗ್ಯ ಅಂತೇಳಿ. ಬಾ ಊಟ ಮಾಡ್ಬಾ.
ನಾ ಹಿಂದೆಗಡೆ ಉಣ್ತೀನಿ ಬಿಡ.
ಈಗ ನೀ ಊಟ ಮಾಡ್ಲಿಕ್ಕಂದ್ರೆ ನಾನು ಊಟ ಮಾಡಂಗಿಲ್ಲ ನೋಡು, ಹೆಂಗ?
<laughs> ಸರಿ ಆಯ್ತಾ, ಊಟ ಮಾಡ್ತೀನಿ.
ಹಾ ಮಾಡು.
ನಿನ್ನಂತ ಗಂಡನ ಪಡೆಯಕ್ಕೆ ಭಾಳ ಪುಣ್ಯ ಮಾಡೇನಿ.
ನಾನು ಅಷ್ಟ ನಿನ್ನಂತ ಹೆಂಡತಿ ಪಡೆಯಕ್ಕೆ ಪುಣ್ಯ ಮಾಡೇನಿ.
ನನ್ನ ಸಾಕ, ನೀ ತಿನ್ನು.
ಅದೇಟು ಊಟ ಮಾಡ್ತಿ, ಬರೀ ತುತ್ತ ಬತ್ತಿ ತಿನ್ಕೊಂಡು ಏನಂತೂ ತಿನ್ನ.
ಒಂದ ತಾಟ್ನ್ಯಾಗ ತಿನ್ನಾಕತ್ತಾರ ಇಬ್ರು ಗಂಡ ಹೆಂಡ್ತಿ. ನಮ್ಮದು ಐತಿ ಗಂಡ ಅಂತ ಅನ್ಸ್ಕೊಂಡಿದ್ದ. ನೋಡ್ರಿ ಒಂದಿಟ್ಟ ನಮ್ಮ ತಮ್ಮ ತಮ್ಮನ ಹೆಂಡತಿ ಎಷ್ಟು ಜೀವದಾರ ಅಂತ ಹೇಳಿ.
ಏ ಈಗ ಹೊಸ ಬಿಸಿ ಹೊಸ ಲಗ್ನ ಆದಾಗ ನಾನು ನಿನಗೆ ಹಿಂಗ ತಿನ್ಸಿಲ್ಲನ, ನೆನಪು ಹಾರಿದೇನ?
ತಿನ್ಸಿರ್ ತಿನ್ಸಿರ್ ಹಂಗೆಲ್ಲ ಗೊತ್ತೈತಾ? ಅಂದಂಗೆ ಅಪ್ಪ ಹುಡುಗರು ಎಲ್ಲಿದಾವು?
ನಿಮ್ಮಪ್ಪ ದಟ್ಟಿ ದಟ್ಟಿ ಪಡ್ಸಾಲಿ ಅಂತೇಳಿ ಕಾಲು ಎಳ್ಕೊಂತ ಎಳ್ಕೊಂತ ಹುಡುಗರನ್ನ ಕರ್ಕೊಂಡ್ ಬರಾಕತ್ತಾನ. ನೋಡಿಲೆ, ನಾ ಇದನ್ನ ನೋಡಕ್ ಕರ್ಕೊಂಡ್ ಬಂದಿಲ್ಲ ನಿನ್ನ. ನಾನು ಏನು ಹೇಳಿನಿ? ನಿಮ್ಮ ಅಪ್ಪಗ, ನಿಮ್ಮ ಅವ್ವಗ, ನಿಮ್ಮ ತಮ್ಮನ ಕಂಡ್ರ, ನಿಮ್ಮ ತಮ್ಮನ ಹೆಂಡತಿ ಕಂಡ್ರ ಆಗಬಾರ್ದು. ಕೊನೆಯವರೆಗೂ ಅವ್ರನ್ನ ಅವರು ದ್ವೇಷ ಮಾಡ್ಬೇಕು, ಹಂಗತಿ ಮಾಡ್ಬೇಕಂತ ಹೇಳಿನಿ. ಅರ್ಥ ಐತಿಲ್ಲ ನಿನಗೆ? ಅದನ್ನ ನೆನ್ಪಿಟ್ಕೊ. ಇವೆಲ್ಲ ಫಾಲ್ತು ಬಿಡು.
ಗೊತ್ತಾತ. ನೋಡುವ ನೋಡು, ಒಂದಿನಾರ ನಿನ್ನ ಮಗ ನಿನಗೆ ತುತ್ತು ಮಾಡಿ ತಿನ್ಸಿದ್ ನಾನು ಹೆಂಡತಿ ಹೆಂಗೆ ತುತ್ತು ಮಾಡಿ ತಿನ್ಸಕತ್ತಾನ ನೋಡ್ವಿ, ನೋಡಾಕತ್ತೀನಿ. ಏನೋ ಮೋಡಿ ಮಾಡಿ ಇಟ್ಕೊಂಡಾಳ ಇವಳು ಮೀನಾಕ್ಷಿ. ಶಂಕರ,
ಓ ಯವ್ವ, ಈಗ ಬಂದ್ರಿ ಅಬೆ ಅಕ್ಕ, ಬಾವ ಬರ್ರಿ.
ನೀ ಎಲ್ಲ ಒಳಗೆ ಬಾ ಅಂತಿ, ನಿನ್ನ ಹೆಂಡತಿ ಸುಮ್ಮನೆ ಕುಂತಾಳಲ್ಲ. ನಿನ್ನ ಹೆಂಡತಿಗೆ ನಾವು ಬಂದಿದ್ದು ಇಷ್ಟ ಆಗಲಿಲ್ಲೋ ಏನೋ ಯಾರಿಗೆ ಗೊತ್ತು.
ಏ ಹಂಗೇನಿಲ್ಲ.
ಹಂಗೇನಿಲ್ರಿ ಅತ್ತಿಯವ್ರ, ಬರ್ರಿ ಬರ್ರಿ ಚಿಗವ್ರ, ಬರ್ರಿ ಕಾಕರ್ ಕೂಡ ಬರ್ರಿ.
ಬಂದು ಎಷ್ಟೋ ತಾತು ಕರಿತಾರನ ಕರಿತಾರನ ಅಂತೇಳಿ ಸುಮ್ಮನೆ ನಿಂತ್ವಿ. ನೀನು ನಿನ್ನ ಹೆಂಡತಿ ತಿನ್ಸಾದ್ರಾಗ ಮಗ್ನನಾಗಿದ್ದಿ, ನಿನ್ನ ಹೆಂಡತಿ ನೀನು ತಿನ್ಸೋದ್ರಾಗ ತಲ್ಲೀನನಾಗಿದ್ಲು. ನಮ್ಮ ಬಗ್ಗೆ ಯಾವಾಗ ಖಬರ್ ಇರ್ಬೇಕು, ಯಾರು ಬಂದಾರ ಅಂತ ಹೇಳಿ ನೋಡ್ಬೇಕು, ಯಾರು ಬಿಟ್ಟಾರಂತ ನೋಡ್ಬೇಕು.
ಏ ಹಂಗ್ಯಾಕತ್ತೀವಿ ಯವ್ವ. ಬರ್ರಿ, ನಾನು ನೋಡಿರ್ಲಿಲ್ಲ, ಬರ್ರಿ. ಏ ಊಟ ನಮ್ದಾಗ ಅದು ಹೆಂಗೆ ನೋಡಕ್ಕಾಗತ್ತೆ, ಅದು ಈಗಿಲ್ಲ ಬಿಡ್ರಿ. ಅಂದಂಗ ಅಪ್ಪ ಹುಡುಗರು ಬರ್ಲಿಲ್ಲನ?
ನಿಮ್ಮ ಅಪ್ಪನ ಕಾಲು ಹಿಡ್ಕೊಂಡವು ಹಿಂದೆ ಬರಾಕತ್ತ ಹುಡುಗರು, ಅವನ ಕೈ ಹಿಡ್ಕೊಂಡ್ ಬರಾಕತ್ತಾವ. ಏಕವ ನಿನಗೆ ಮನಿ ಮುಟ್ಟ ಬಂದಾರಿಗೆ ಒಂದು ಚರಿಗೆ ನೀರು ಕೊಡೋ ಪದ್ಧತಿನೂ ಗೊತ್ತಿಲ್ಲನ? ಅದನ್ನು ಹೇಳ್ಬೇಕನ?
ಇಲ್ರಿ, ನೀವು ಬಂದಿರೋ ಖುಷಿದಾಗ ನಾನು ಮರ್ತ ಬಿಟ್ಟೆ, ತಡ್ರಿ ತರ್ತೀನಿ.
ಶಂಕರ, ನಿನ್ನ ಹೆಂಡತಿಗೆ ನಾವು ಬಂದಿದ್ದು ಇಷ್ಟ ಆಗಿರಕ್ಕಿಲ್ಲಪ್ಪ. ಯಾಕ ಚಂದ ಮಾತಾಡ್ಸ್ಲಿಲ್ಲ?
ಏ ಹಂಗೇನಿಲ್ಲ ಬಿ ಯವ್ವ.
ಇವ್ರು ನೋಡಿದ್ರೆ ಯಾಕ ಸಂಶಯ ಬರಾಕತ್ತತಿ. ಅಲ್ಲ, ನಮ್ಮ ಮದುವೆ ಆಗಿದ್ದ ಒಪ್ಪಿಗೆ ಇಲ್ಲ ಅಂತಂದ್ರು ಊರು ಬಿಟ್ಟು ಹೋಗ್ಯಾರ. ಏಕದಮ್ಕ ನಾವು ಇದ್ದಲ್ಲಿಗೆ ಹುಡ್ಕೊಂಡ್ ಬಂದಾರ ಅಂದ್ರೆ ಒಂದು ಏನೋ ಒಂದು ಐತಿ. ಆದ್ರೂ ನಾನು ಎಚ್ಚರದಿಂದ ಇರ್ಬೇಕು.
ಮನಿ ಎಲ್ಲ ಬೇಷ್ ಐತಾ? ಏನು ಬಾಡಿಗೆನ ಇದು? ಏ ಇಲ್ಲ ಮಾವ, ಸ್ವಂತಕ್ಕ ತಗೊಂಡೆ.
ಸ್ವಂತಕ್ಕೆ ತಗೊಂಡಿ? ರೊಕ್ಕ ಎಲ್ಲಿಂದ ಬಂದು?
ಹಗಲು ರಾತ್ರಿ ಅನ್ಲಾರ್ದ ಶ್ರಮ ಪಟ್ಟು ದುಡ್ದಿದ್ದು ರೊಕ್ರಿ ಇವು.
ಇಲ್ಲ, ನಯ ಪಿಸ ಇಲ್ಲಾರ್ದ ಬಂದಿದ್ದ ಮನೆ ಬಿಟ್ಟು, ಅದು ಹೆಂಗಂತ.
ಅದೆಲ್ಲ ನಮ್ಮ ಮೀನಾಕ್ಷಿಯಿಂದ ಸಾಧ್ಯ ಆತ ಅಕ್ಕ. ಆಕಿ ನನಗೆ ಒಂದಿಷ್ಟು ರೊಕ್ಕ ಕೊಟ್ಲು ನಾ ಮನೆ ಬಿಟ್ಟು ಬಂದಿಂದ. ಅದ ರೊಕ್ಕದಾಗ ನಾನು ವ್ಯಾಪಾರ ಚಲೋ ಮಾಡಿದೆ. ಅದು ಏನೋ ಏನೋ ನಂದು ನಸೀಬು ಜೋರಿತ್ತು. ಹಂಗ ಅದು ವ್ಯಾಪಾರ ಕೈ ಹಿಡಿತಿ. ಈಗ ಒಂದು ಅಂಗಡಿ ಮಾಡ್ಕೊಂಡಿನಿ, ಸ್ವಂತ ಅಂಗಡಿ, ಸ್ವಂತ ಮನಿ ಮಾಡ್ಕೊಂಡಿನಿ. ಏನೋ ನನ್ನ ಮೀನಾಕ್ಷಿ ಕಾಲ್ಗುಣದಿಂದ ಇಷ್ಟೆಲ್ಲ ಆಗಿತ್ತು ನೋಡು.
ಹ್ಞೂ ಹ್ಞೂ ಮತ್ತೆ ಲಗ್ನ ಆದಿಲ್ಲ, ಇವ್ರ ಮನ್ಯಾಗ ಏನು ಕೊಟ್ರು?
ಅವರೆಲ್ಲ ಅದನ್ನ ಕೊಡ್ತೀನಿ ಇದನ್ನ ಕೊಡ್ತೀನಿ ಅಂದ್ರು ನಾನು ಏನೂ ಇಸ್ಕೊಲಿಲ್ಲ. ಯಾಕಂದ್ರೆ ಮುತ್ತಿನಂತ ಹೆಂಡ್ತಿದಾಳ, ಬಂಗಾರನ ಅದಳ ಆಕಿ. ಆಕಿನ ಕೊಟ್ಬಿಟ್ರಿ ಸಾಕಂತ ಹೇಳಿದ್ನೆ.
ಯಾವ ವರ್ಣನೆ ಎಷ್ಟು ಮಾಡಕತ್ತಾನೋ ನಿನ್ನ ಮಗ, ನಿನ್ನ ಸೊಸಿನ. ಹ್ಞೂ ಹ್ಞೂ ಜೋರೈತಿ. ಅಂದಂಗ ಮೀನಾಕ್ಷಿ, ನಿಮ್ಮ ಅಲ್ಲಿ ಊರಾಗಿದ್ದಾಗ ತೆಳಗಿದ್ಯಾ, ಈ ಬೇಸಿಗ್ಯಾ? ಹ್ಞೂ, ಲಗ್ನ ಆದಿಂದ ಬೇಸಿದ್ದಂಗೆ ಅದಿ. ಅಂದಂಗೆ ನಿಮ್ಮವ್ವಾರು ನಿಮ್ಮ ಅಣ್ಣಾರು ಏನು ಮಾಡ್ತಾರೆ ಈಗ?
ನಮ್ಮ ಅಣ್ಣನೂ ನೌಕರಿ ಮಾಡ್ತಾನೆ ಅತ್ತಿ, ಅವರು ಇದ ಊರಾಗ ಅದಾರ.
ನೀನು ಒಂದು ಏನಾರ ಮಾಡ್ಬೇಕಿಲ್ಲ, ಮನ್ಯಾಗ ಕುಂತ್ಕೊಂಡು ಏನೈತಿ, ಏನಾರ ದಗ್ದ ಮಾಡ್ಬೇಕವ. ಹಾಂ, ಹಂಗೆ ಕುಂತ್ಕೊಂಡು ತಿಂದ್ರ.
ಯವ್ವ, ಆಕಿನೂ ಖಾಲಿ ಕುಂದ್ರಂಗಿಲ್ ಬಿ. ಆಕಿ ರಾಟಿ ಹೊಲಿತಾಳ ದಿನಕ್ಕ 6-7 ಜಂಪರ್ ಹೊಲಿತಾಳ, ಮತ್ತೆ ಚೂಡಿದಾರನು ಹೊಲಿತಾಳ. ಖಾಲಿ ಇರಂಗಿಲ್ಲ ಆಕಿ.
ಜೋರ್ದಾರ ಅದಾರ ಬಿಡು. ಹ್ಞೂ, ಏನ ನೀ ಮನ್ಸಿ ತಾಳಿ ಈಕಿಗೆ ಏನ ಅವ್ರ ತವ್ರ ಮನೆಯಾರ ಹಾಕ್ಯಾರ?
ನಾನ ಮಾಡ್ಸೇಕಿನ್ ಬಿ.
ತವಗ ಒಂದು ಗುಂಜಿ ಬಂಗಾರ ಕೊಡ್ಲಿಕ್ಕಂದ್ರ ಆಟ ಆತ. ಕೀಂತಿಗಾರ ಮಾಡಿಸ್ಕೊಟ್ಟಿ ಬಿಡು ಸಾಕು. ಕೇಂತಿ ತೆರ್ಕೊಂಡ್ಲು. ನಾನಂಕರು ಹುಟ್ಟಿ ಇಷ್ಟು ದಿನ ಆಗಿತ್ತು, ಒಂದೇ ದಿನ ಒಂದು ತುಂಡು ಅರಿವಿ ಕಾಣಲಿಲ್ಲ. ವರ್ಷ ಕೈಗೆ ರಾಖಿ ಕಟ್ಟಿದ್ರೆ ಒಂದು 10 ರೂಪಾಯಿ ಹುಡ್ತಿದ್ದಿಲ್ಲ. ಈಗ ಹೆಂಡತಿಗಾರ ಮಾಡಿಸಿ ಹಾಕಿ ಬಿಡು ಸಾಕು.
ಇವ್ರು ಏನೋ ಒಂದು ದುರುದ್ದೇಶ ಇಟ್ಕೊಂಡು ಬಂದಾರ. ಇವ್ರು ಮಾತಾಡೋ ಧಾಟಿನ ಬೇರೆ ಐತಿ. ಯಾವುದಕ್ಕೂ ನಾ ಎಚ್ಚರದಿಂದ ಇರ್ಬೇಕು. ನನ್ನ ಗಂಡಗಡೆ ತಿಳಿಸಿ ಹೇಳ್ಬೇಕು. ಇದು ನಮ್ಮ ಶಂಕರಿಗೆ ಏನೂ ಅರ್ಥನ ಆಗಂಗಿಲ್ಲ, ಎಲ್ಲ ತಿಳಿಸ್ಕೊಡ್ಬೇಕು.